ಕನ್ನಡ ಚಿತ್ರರಂಗದ ನಟಿ, ಬಹುಭಾಷಾ ನಟಿ ಆರತಿ. ಆರತಿ ಸಿನಿಮಾ ಅಂದ್ರೆ ಸಾಕು, ಅಭಿಮಾನಿಗಳು ಕಾದು ಕುಳಿತು ನೋಡುತ್ತಿದ್ದರು. ಅಷ್ಟರ ಮಟ್ಟಿಗೆ ಸಿನಿಮಾಗಳಲ್ಲಿ ಸೈ ಎನಿಸಿಕೊಂಡಿದ್ದಾರೆ ನಟಿ ಆರತಿ. ಆರತಿ ಅವರು ಸದಾ ನಗುಮುಖದಿಂದಲೇ ಕೂಡಿರ್ತಿದ್ರು. ಆದ್ರೆ ಅವರ ವೈಯಕ್ತಿಕ ಜೀವನ ಮಾತ್ರ ಅಷ್ಟು ನಗುಮುಖದಿಂದ ಇರಲಿಲ್ಲ, ಅಷ್ಟೇ ನೋವು ದುಃಖದಿಂದಲೇ ಇದ್ರು ಅಂತಾನೆ ಹೇಳಬಹುದು. ನಟಿ ಆರತಿ ಅವರು ಇದ್ದಕ್ಕಿದ್ದಾಗೆ ಕನ್ನಡ ಸಿನಿಮಾ ರಂಗವನ್ನು ತೊರೆಯುತ್ತಾರೆ. ಇದುವರೆಗೂ ಯಾಕೆ ಕನ್ನಡ ಚಿತ್ರರಂಗದಿಂದ ದೂರವಾಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ನಟಿ ಆರತಿ ಅವರ ಗಂಡ ಮಕ್ಕಳು ಹೇಗಿದ್ದಾರೆ, ಅವರ ಜೀವನ ಶೈಲಿ ಹೇಗಿದೆ, ಅವರ ವೈಯಕ್ತಿಕ ಜೀವನ ಹೇಗಿದೆ, ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಈ ವಿಡಿಯೋ ನೋಡಿ. ನಿಮಗೂ ಕೂಡ ಆರತಿ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆರತಿ ಅವರ ಈಗಿನ ಜೀವನ ಹೇಗಿದೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ನಟಿ ಆರತಿ ಹಲವು ವರ್ಷಗಳಿಂದ ಧರ್ಮಸೆರೆ, ಶುಭಮಂಗಳ ಮುಂತಾದ ಚಿತ್ರಗಳ ಮೂಲಕ ಪ್ರೇಕ್ಷಕರನ್ನು ಆಕರ್ಷಿಸಿ ರಂಜಿಸಿದ್ದಾರೆ. ಅವರ ಕಾಲದ ಅತ್ಯಂತ ಪ್ರತಿಭಾನ್ವಿತ ನಟಿಯರಲ್ಲಿ ಒಬ್ಬರಾದ ಅವರು ನಿರ್ದೇಶನದಲ್ಲಿ ಒಂದು ಹೆಜ್ಜೆ ಮುಂದಿದ್ದರು. ಅದ್ಭುತ ವೃತ್ತಿ ಜೀವನದ ಹೊರತಾಗಿಯೂ ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಬಹಳಷ್ಟು ಗೊಂದಲಗಳನ್ನು ಕಂಡರು. ಆರತಿಯ ಮೂರು ವಿವಾಹಗಳು, ಅವರ ಮೊದಲ ಪತಿಯ ಸಾವು ಮತ್ತು ಹಲವಾರು ದುರುದ್ದೇಶಪೂರಿತ ಆರೋಪಗಳು ಅವರನ್ನು ಕೊನೆಯಿಲ್ಲದ ಒತ್ತಡಕ್ಕೆ ಒಳಪಡಿಸಿದವು. ಹಾಗಾದ್ರೆ ಆರತಿ ಅವರ ಜೀವನದಲ್ಲಿ ನಡೆದಿದ್ದೇನು, ಅವರ ಗಂಡ ಮಕ್ಕಳು ಹೇಗಿದ್ದಾರೆ, ಅದೆಲ್ಲ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಟಿ ಆರತಿ ಅವರು ನೋಡಲು ಸದಾ ನಗುಮುಖದಿಂದ ಕಾಣಿಸಿಕೊಳ್ಳುತ್ತಿದ್ದರು. ಆದರೆ ಅವರ ಜೀವನದಲ್ಲಿ ಅನುಭವಿಸಿದ ನೋವು ಮಾತ್ರ ಕಣ್ಣೀರು ತರಿಸುವಂಥದ್ದು. ಆರತಿಯವರ ಮೊದಲ ಮದುವೆ ಚಿತ್ರ ನಿರ್ಮಾಪಕ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರೊಂದಿಗೆ. ಅವರ ಮದುವೆ ಬಿಲಿ ಹೆಂಡ್ತಿ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ನಡೆಯಿತು. ಈ ಮದುವೆಯಿಂದ ಇಡೀ ಕನ್ನಡ ಚಿತ್ರರಂಗ ಆಘಾತಕ್ಕೊಳಗಾಯಿತು. ಪುಟ್ಟಣ್ಣ ಕಣಗಾಲ್ ತನ್ನ ಸಂಬಂಧಿಕರಿಗೂ ಈ ಬಗ್ಗೆ ತಿಳಿಸಿರಲಿಲ್ಲ. ಮದುವೆಯ ನಂತರ ಕೆಲವು ವರ್ಷಗಳು ಶಾಂತಿಯುತವಾಗಿ ಕಳೆದವು. ಅವರು ಯಶಸ್ವಿನಿ ಎಂಬ ಹುಡುಗಿಯೊಂದಿಗೆ ಪೋಷಕರಾಗಲು ಒಪ್ಪಿಕೊಂಡರು. ಆದರೆ ಶೀಘ್ರದಲ್ಲೇ ಬೇರ್ಪಟ್ಟರು. ವರದಿಗಳ ಪ್ರಕಾರ ಆರತಿ ಪುಟ್ಟಣ್ಣ ಕಣಗಾಲ್ ಅವರ ಭಯಾನಕ ಕೋಪಕ್ಕೆ ಹೊಂದಿಕೊಳ್ಳಲು ಸಾಧ್ಯವಾಗಲಿಲ್ಲ. ಪುಟ್ಟಣ್ಣ ಕಣಗಾಲ್ ಅವರಿಂದ ಬೇರ್ಪಟ್ಟ ನಂತರ ಕರ್ನಾಟಕದ ಮಾಜಿ ಸಚಿವ ಎಂ ರಘುಪತಿ ಅವರೊಂದಿಗಿನ ಅವರ ಸಂಬಂಧದ ಬಗ್ಗೆ ವರದಿಗಳು ಬರಲಾರಂಭಿಸಿದವು. ಈ ವರದಿಗಳ ನಡುವೆ ಪುಟ್ಟಣ್ಣ ಕಣಗಾಲ್ ಜೂನ್ ಐದು ಸಾವಿರದ ಒಂಬೈನೂರ ಎಂಬತ್ತೈದರಂದು ಹೃದಯಾಘಾತದಿಂದ ನಿಧನರಾದರು. ಈ ಅಗಲಿಕೆ ಆರತಿಯ ವಿರುದ್ಧ ಅನೇಕ ದುರುದ್ದೇಶಪೂರಿತ ಆರೋಪಗಳನ್ನು ಹೊರಿಸಲಾಯಿತು. ಪುಟ್ಟಣ್ಣ ಕಣಗಾಲ್ ಅವರ ನಿಧನಕ್ಕೆ ಅವರೇ ಕಾರಣ ಎಂದು ಹಲವರು ಹೇಳಿದರು. ಕೆಲವರು ಅವರು ತಮ್ಮ ಮಗಳನ್ನು ನೋಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದು ಆರೋಪಿಸಿದರು. ಅವರ ಮತ್ತು ರಘುಪತಿ ಅವರ ಕುರಿತಾದ ವರದಿಗಳು ಈ ಆರೋಪಗಳೊಂದಿಗೆ ಸೇರಿ ಅವರ ಜೀವನದ ಅತ್ಯಂತ ಪ್ರಕ್ಷುಬ್ಧ ಸಮಯವಾಗಿತ್ತು. ಆರತಿ ಈ ಘಟನೆಗಳು ತನ್ನ ಜೀವನದ ಮೇಲೆ ಪರಿಣಾಮ ಬೀರಲು ಬಿಡಲಿಲ್ಲ. ಅವರು ಕರ್ನಾಟಕದ ವಿಧಾನ ಪರಿಷತ್ತಿನ ಸದಸ್ಯರಾದರು. ರಘುಪತಿ ಅವರ ಬೆಂಬಲವೇ ಅವರಿಗೆ ಪರಿಷತ್ತಿಗೆ ಸೇರಲು ಸಹಾಯ ಮಾಡಿತು ಎಂಬ ವದಂತಿಗಳು ಹರಡಿತು. ಆದರೆ ಇದರಿಂದ ವಿಚಲಿತರಾಗದೆ ಅವರು ತಮ್ಮ ಕೆಲಸವನ್ನು ಮುಂದುವರೆಸಿದರು. ಕೆಲವು ಭಿನ್ನಾಭಿಪ್ರಾಯಗಳಿಂದಾಗಿ ಶೀಘ್ರದಲ್ಲೇ ಅವರು ಮತ್ತು ರಘುಪತಿ ಕೂಡ ಬೇರೆಯಾದರು. ನಂತರ ಆರತಿ ಹಾರ್ಡ್ವೇರ್ ಇಂಜಿನಿಯರ್ ಚಂದ್ರಶೇಖರ್ ದೇಸಾಯಿಗೌಡ ಅವರನ್ನು ವಿವಾಹವಾದರು. ಈ ಮದುವೆಯೊಂದಿಗೆ ಅವರು ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ತೆರಳಿ ಚಿತ್ರರಂಗವನ್ನು ತೊರೆದರು. ಪ್ರಸ್ತುತ ಅವರು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಮಗಳು ಯಶಸ್ವಿನಿ ಬ್ರೌನ್ ವಿಶ್ವವಿದ್ಯಾಲಯದಿಂದ ಸೃಜನಶೀಲ ಬರವಣಿಗೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಆರತಿ ಅವರ ಕೊನೆಯ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಿಡುಗಡೆಯಾದ ಬೆಟ್ಟದ ತಾಯಿ. ಬೆಟ್ಟದ ತಾಯಿ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾಯಿತು. ನಿಮಗೂ ಸಹ ನಟಿ ಆರತಿ ಅಂದರೆ ಇಷ್ಟನಾ? ಆರತಿಯವರ ಯಾವ ಸಿನಿಮಾ ನಿಮಗೆ ತುಂಬಾ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ.